ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ನಿಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ಗರುಡ ಪುರಾಣದ ಪ್ರಕಾರ ಕ್ಷಮಿಸಲಾಗದ 5 ಘೋರ ಪಾಪಗಳಿವು. ಅದು ಯಾವುದೊಂದರ ಬಗ್ಗೆ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಅನೇಕ ಪ್ರಮುಖ ಗ್ರಂಥಗಳಿವೆ. ಅವುಗಳಲ್ಲಿ ಗರುಡ ಪುರಾಣವೂ ಒಂದು. ಈ ಗ್ರಂಥವು ಜೀವನ, ಸಾವು ಮತ್ತು ಪಾಪದ ಬಗ್ಗೆ ವಿವರವಾದ ಬೋಧನೆಗಳನ್ನು ಒದಗಿಸುತ್ತದೆ. ಇದರಲ್ಲಿ ಉಲ್ಲೇಖಿಸಲಾದ ಕೆಲವು ವಿಷಯಗಳು ಮಾನವ ಆತ್ಮಕ್ಕೆ ಹಾನಿ ಮಾಡುವ ಘೋರ ಕೃತ್ಯಗಳಾಗಿವೆ. ಈ ಪಾಪಗಳಿಗೆ ಎಂದಿಗೂ ಮುಕ್ತಿ ಸಿಗಲಾರದ ಅಂತಹ ಘೋರ ಕೃತ್ಯಗಳಾವ್ಯಾವು ಎಂಬುದರ ಇಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದು ಬ್ರಾಹ್ಮಣ ಕೊಲೆ. ಗರುಡ ಪುರಾಣದ ಪ್ರಕಾರ ಬ್ರಾಹ್ಮಣನನ್ನು ಕೊಲ್ಲುವುದು ಅತ್ಯಂತ ದೊಡ್ಡ ಪಾಪವೆಂದು ಪರಿಗಣಿಸಲಾಗಿದೆ. ಬ್ರಾಹ್ಮಣರು ಜ್ಞಾನ ಮತ್ತು ಸದ್ಗುಣಗಳ ಸಂಕೇತಗಳು. ಅವರನ್ನು ಹಿಂಸಿಸುವುದು ಆತ್ಮದ ಮೇಲೆ ಆಳವಾದ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಅದಕ್ಕಾಗಿಯೇ ಬ್ರಾಹ್ಮಣನನ್ನು ಕೊಲ್ಲುವುದು ಅತ್ಯಂತ ಗಂಭೀರ ಪಾಪವೆಂದು ಪರಿಗಣಿಸಲಾಗಿದೆ. ಎರಡನೆಯದು ಗೋಹತ್ಯೆ. ಗರುಡ ಪುರಾಣದ ಪ್ರಕಾರ ಹಸುವನ್ನು ತಾಯಿಗೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಗೋಹತ್ಯೆ ಅತ್ಯಂತ ಮಾರಕ ಪಾಪ ಎಂದು ಹೇಳಲಾಗುತ್ತದೆ. ಹಸುವನ್ನು ಕೊಲ್ಲುವುದು ಭವಿಷ್ಯದಲ್ಲಿ ಅನೇಕ ಋಣಾತ್ಮಕ ಪರಿಣಾಮಗಳನ್ನು ಬೀರುತ್ತದೆ. ಇದು ಗಂಭೀರ ಪಾಪ ಎಂದು ಶಾಸ್ತ್ರ ಹೇಳುತ್ತದೆ. ಮೂರನೆಯದು ಪೋಷಕರನ್ನು ಅಗೌರವಿಸುವುದು. ಗರುಡ ಪುರಾಣದ ಪ್ರಕಾರ ಪೋಷಕರನ್ನು ಅಗೌರವಿಸುವುದು ಮಹಾಪಾಪ. ಪೋಷಕರು ದೇವರಿಗಿಂತ ಕಡಿಮೆ ಇಲ್ಲ. ಅವರನ್ನು ಅವಮಾನಿಸುವುದು ಅಥವಾ ಅವರಿಗೆ ಸೇವೆ ಮಾಡದಿರುವುದು ಜೀವನದ ಅತ್ಯಂತ ಪಾಪಕರ ಕೃತ್ಯವೆಂದು ಪರಿಗಣಿಸಲಾಗಿದೆ. ನಾಲ್ಕನೆಯದು ದರೋಡೆ. ಹಣಕ್ಕಾಗಿ ದೋಚುವುದು ಕೂಡ ದೊಡ್ಡ ಪಾಪ. ಗರುಡ ಪುರಾಣದ ಪ್ರಕಾರ ಯಾರೊಬ್ಬರ ಆಸ್ತಿಯನ್ನು ದುರುಪಯೋಗಪಡಿಸಿಕೊಳ್ಳುವುದು ಅಥವಾ ಅವರ ಸಂಪತ್ತನ್ನು ಕದಿಯುವುದು ಆತ್ಮಕ್ಕೆ ಹಾನಿಕಾರಕ. ಶೋಷಣೆ ಮಾಡುವವರನ್ನು ಭವಿಷ್ಯದಲ್ಲಿ ತಮ್ಮ ಪಾಪಗಳು ಪರಿಣಾಮಗಳನ್ನು ಅನುಭವಿಸುತ್ತಾರೆ. ಐದನೆಯದು ದೇಹದ ನೈರ್ಮಲ್ಯ. ನಿಮ್ಮ ದೇಹವನ್ನು ಅಶುದ್ಧವಾಗಿಟ್ಟುಕೊಳ್ಳುವುದು ಕೂಡ ಪಾಪ ಎಂದು ಹೇಳಲಾಗುತ್ತದೆ. ದೈಹಿಕ ಸ್ಪಷ್ಟತೆ ಮತ್ತು ಆತ್ಮಕ್ಕೆ ಶುದ್ಧತೆಯನ್ನು ನೀಡುತ್ತದೆ. ದಂತಕಥೆಯ ಪ್ರಕಾರ ಸ್ವಚ್ಛತೆಯ ಕೊರತೆಯೂ ಪಾಪದ ಪರಿಣಾಮಗಳಿಗೆ ಕಾರಣವಾಗುತ್ತದೆ. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.